ಮುಂಜಾನೆ. ನಾ ಹೇಳುವಂತಹ ಕತೆ ತಾಯಿ ಮತ್ತು ಮಗು, ಸುಧಾ ಮಂಜುನಾಥ್. ಎಲ್ಲರ ಮನೆಯಲ್ಲೂ ತಾಯಿ ಇರುತ್ತಾಳೆ. ತಾಯಿನೇ ಮೊದಲ ಗುರು, ಮೊದಲ ಪಾಠ ಕಲಿಸಿದವಳು ತಾಯಿನೇ. ಜೀವನ ಕೂಡ ಪಾಠ ಕಲಿಸುತ್ತಾಳೆ ತಾಯಿ. ತಾಯಿ ನಮಗೆ ಎಲ್ಲವನ್ನ ಕಲಿಸುತ್ತಾಳೆ. ಹಾಗಾದರೆ ನಮಗೆ ತಾಯಿಯ ಆರೈಕೆ ಬೇಕು, ತಾಯಿಯ ಆರೈಕೆ ಬೇಕು. ತಾಯಿ ಇದ್ದರೆ ಜೀವನ ತುಂಬಾ ಚೆನ್ನಾಗಿರುತ್ತದೆ. ತಾಯಿಗೆ ಹಿರಿಯ ಸ್ಥಾನ, ಗೌರವ ಇರುತ್ತದೆ. ಬದುಕಲು ಕಲಿಸುತ್ತಾಳೆ ನಮ್ಮ ತಾಯಿ. ತಾಯಿ ಎಲ್ಲವನ್ನ ಕಲಿಸುತ್ತಾಳೆ ಅಂದರೆ ಏನಾದರೂ ತಾಯಿಗೆ ಮಾಡಬೇಕಂದ್ರೆ ನಾನು ಕೇಳಿದ್ರೆ ತಾಯಿಯನ್ನ ಉತ್ತಮವಾಗಿರಬೇಕು, ಆರೋಗ್ಯವಾಗಿರಬೇಕು, ಸಂತೋಷದಿಂದ ನೋಡ್ಕೊಂಡ್ರೆ ಅದರ ನಾವು ಮಾಡುವಂತಹ ತಾಯಿಗೆ ಕರ್ತವ್ಯ ಆಗಿರ್ತೈತಿ. ನಾವು ತಾಯಿಗೆ ಅದನ್ನು ಮಾಡಿದ್ರೆ ತಾಯಿ ತುಂಬಾ ಚೆನ್ನಾಗಿರ್ತಾಳೆ. ತಾಯಿ ಮತ್ತು ಮಗುವಿನ ಕತೆ ನಾ ಈಗ ಹೇಳ್ತೇನೆ. ಹಿರಿಯೂರು ಅಂತ ಹೇಳಿ ಒಂದು ಪುಟ್ಟ ಹಳ್ಳಿ ಒಳಗ ಶಾಲಿನಿ ಅಂತ ಹೇಳಿ ಒಬ್ಬಾಕಿ ಹುಡುಗಿ ಇರ್ತಾಳು. ಆಕಿ ಭಾಳ ಚಿಕ್ಕ ವಯಸ್ಸಿರ್ತೈತಿ. 13 ವಯಸ್ಸಿದ್ದಾಗ ಆಕೆಯನ್ನ ಆಕೆಯ ತಂದೆ ತಾಯಿ ಮದ್ವಿ ಮಾಡ್ತಾರು. ಮದ್ವಿ ಮಾಡಿದ ಕೂಡಲೇ ಆದ ಕಾರಣ ಆಕಿಗೆ ಮಾನಸಿಕವಾಗಿ ಆರೋಗ್ಯವನ್ನ ಕೆಡಿಸ್ಕೊತಾಳು. ಆಕಿ ಮಾನಸಿಕವಾಗಿ ಆರೋಗ್ಯವನ್ನ ಕೆಡಿಸ್ಕೊತಾಳು. ಆ ಊರಿನಲ್ಲಿ ಆಕೆಯನ್ನ ಹುಚ್ಚು ಶಾಲಿನಿ ಅಂತ ಕರೀತಿದ್ರು. ಆದ್ದರಿಂದ ಅವರ ತಂದೆ ತಾಯಿಗೆ ಬಹಳ ದುಃಖ ಪಡ್ತಿದ್ರು. ಆದ ಕಾರಣ ಆಕೆಯ ಚಿಕ್ಕ ವಯಸ್ಸಿನ ಹುಡುಗಿ, ಪ್ರಪಂಚ ಜ್ಞಾನ ಬರುವ ಮುನ್ನವೇ ಆಕೆಗೆ ಮದ್ವಿ ಮಾಡ್ತಾರು. ಆದ ಕಾರಣ ಮಾನಸಿಕವಾಗಿ ಆರೋಗ್ಯವನ್ನ ಕೆಡಿಸ್ಕೊತಾಳು. ಆಕೆಯ ಹೆರಿಗೆ ಸಮಯದಲ್ಲಿ ಆಕೆಯ ಮಗುವನ್ನು ಕಳ್ಕೊತಾಳ ಆಕಿ. ಅದಕ್ಕಾಕಿ ಮನಸ್ಸಿಗೆ ಬಹಳ ಆಘಾತ ಉಂಟಾಗ್ತತಿ. ಹುಚ್ಚು ಶಾಲಿನಿ ಮೈಮೇಲಿನ ಅರಿವಿಲ್ಲದನ ಆಕಿ ತಿರುಗ್ತಿರ್ತಿದ್ಲು. ಆಮೇಲೆ ಆಕಿ ಅನೇಕ ಸಲ ಪ್ರಾಣಾಪಾಯಕ್ಕೆ ಒಳಗಾಗ್ಯಾವು. ಆಮ್ಯಾಗ ಅದ ಕಾರಣನ ಆಕೆಯ ತಂದೆ ತಾಯಿ ಮದುವೆ ಮಾಡಲು ಕಾಳಜಿ ವಹಿಸ್ತಾರು, ಮದ್ವೆ ಮಾಡ್ತಾರು. ಆದ ಕಾರಣ ಆಕಿಗೆ ಹುಚ್ಚಿ ಆಗ್ತಾಳ ಆಕಿ ಶಾಲಿನಿ. ಇಂತಹ ಘಟನೆ ನಮ್ಮೂರಿನಲ್ಲಿ ಕೂಡ ನಡೆದಿರಬಹುದು. ಇಂತಹ ಘಟನೆ ನಮ್ಮೂರಿನಲ್ಲಿ ಕೂಡ ನಡೆದಿರಬಹುದು. ಅನೇಕ ಸಲ 12, 13ನೇ ವಯಸ್ಸಿಗೆ ಮದ್ವೆ ಮಾಡ್ತಾರು. ಅದು ತಪ್ಪು. 18 ತುಂಬುವ ತನಕ ಯಾವ ಹೆಣ್ಣು ತಾಯಿ ಆಗಬಾರದು. 20ರ ನಂತರ ಮಗುವಾದರೆ ತಾಯಿಯ ಆರೋಗ್ಯ ತುಂಬಾ ಚೆನ್ನಾಗಿರ್ತತಿ, ತುಂಬಾ ಚೆನ್ನಾಗಿರ್ತತಿ. ಆದ ಕಾರಣ ಅದ್ರ ಬಗ್ಗೆ ನಮಗೆಲ್ಲರಿಗೂ ಅರಿವಿರಬೇಕು. ನಮ್ಮ ತಂದೆ ತಾಯಿ ನನಗೆ ತುಂಬಾ ಇಷ್ಟ. ನನ್ನ ತಂದೆ ತಾಯಿ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ತಂದೆ ತಾಯಿ ಕೂಡ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ತಂದೆ ತಾಯಿಯನ್ನು ನನ್ನ ಕುಟುಂಬದವರು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. I love my family and I love my ಅಮ್ಮ and I thank you.